ಹೇ ಗಾಯ್ಸ್, ನಿಮ್ಮೂರಲ್ಲೂ ಮಳೆ ಇದೆಯಾ? ಮಳೆ ಇದ್ರೆ ಈಗಲೇ ಕಮೆಂಟ್ ಮಾಡಿ ಆಯ್ತಾ, ವಿತೌಟ್ ಮಿಸ್. ಹಾಗೇನೆ ಮಳೆ ಯಾರಿಗಿಷ್ಟ ಅಂತಾನು ನನಗೆ ಕಮೆಂಟ್ ಮಾಡಿ. ನನಗಂತೂ ಮಳೆ ಇಷ್ಟ, ನಿಮ್ಗೆಲ್ಲ ಚೆನ್ನಾಗಿ ಗೊತ್ತು. ಸೊ ಕ್ಯಾಪ್ಚರ್ ಮಾಡಿದ್ದೀನಿ. ಆ್ಯಂಡ್ ಇವತ್ತಿನ ದಿನ ಬೆಳಗ್ಗೆ ಎದ್ದು ಬಂದಿದ್ದೀನಿ, ಹಾಗೆ ಸುಸ್ತಲ್ಲೇ ಎದ್ದು ಬಂದಿದ್ದೀನಿ. ಯಾಕೆ ಅಂದ್ರೆ ನಿನ್ನೆ ನಮ್ಮ ಚಿಂಟುನ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೆ ಅಲ್ಲ, ಅದೇ ಟಯರ್ಡ್ನೆಸ್ ಇತ್ತು. ಸೊ ಬೆಳಗ್ಗೆ ಎದ್ದು ಏನಪ್ಪಾ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಚಿಂಟು ಬಂದ.
ನನ್ನ ಮುದ್ದು ಬೇಬಿ ಯಾಕೆ ಸಪ್ಪಗಿದೆ? ಹಾಕು ಬಂಗಾರ. ನನ್ನ ಮುದ್ದು ಬೇಬಿಗೆ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ ಗ್ಯಾಸ್ಟ್ರೈಟಿಸ್ದು, ಬೆಳಗ್ಗೆ ತಗೊಳಕ್ಕೆ. ಹಾಲು ಕುಡಿಯೋಕ್ಕೂ ಮುಂಚೆ ತಗೋಬೇಕು ಅಲ್ಲಮ್ಮ? ತಗೋ ಬಂಗಾರ. ನನ್ನ ಮಗ ಇವತ್ತು ಅದಾಗದೇ ಬಂದ್ಬಿಟ್ಟಿದೆ. ಯಪ್ಪ, ಇಷ್ಟು ದಪ್ಪ ಟ್ಯಾಬ್ಲೆಟ್ಸ್ ತಗೋ, ವಾಟರ್ ತಗೋ. ಅದಕ್ಕೆ ವಾಟರ್ ತಾಕಿಸ್ಬೇಡ, ನುಂಕೋ ಫಸ್ಟ್ ನೀರು ಕುಡಿ. ಜಾಣ ಮುದ್ದು ಚಿನ್ನ ಇದು. I love you so much. ಬಾ ಬಾ, ಹತ್ತಿಸ್ಕೊತೀನಿ. ಹತ್ತು ಹತ್ತು ಹತ್ತು. ಕುಚ್. ನಿಧಾನ.
ನಾನು ಇವತ್ತು ಎದ್ದಿದ್ದು ಲೇಟ್ ಅಲ್ಲ, ಹಾಗಾಗಿ ತಿಂಡಿ ಮಾಡೋದು ಲೇಟ್ ಆಗಿತ್ತು. ಅಷ್ಟರಲ್ಲಿ ನನ್ನ ಮಗ ಬೇರೆ ಬಂದ ಅಲ್ಲ, ಸೊ ಅವನು ಹೊಟ್ಟೆ ಹಸಿತಾ ಇದೆ ಅಂದ. ಹಾಗಾಗಿ ಅವನಿಗೆ ನಾನು ಚಪಾತಿನ ಬೇಗ ಬೇಗ ಮಾಡಿಕೊಟ್ಟೆ. ಆ್ಯಂಡ್ ಪಲ್ಯ ಮಾಡ್ತಾ ಇದ್ದೆ, ನೀವೆಲ್ಲ ನೋಡಿದ್ರಿ ಅಲ್ಲ. ಈ ಸಲ ನಾನು ಬೆಂಡೆಕಾಯಿ ಪಲ್ಯ ಡಿಫ್ರೆಂಟಾಗಿ ಮಾಡಿದ್ದೆ. ರೆಸಿಪಿ ಬೇಕಾದರೆ ಕೇಳಿ ಹೇಳ್ತೀನಿ. ಫಸ್ಟ್ ಚಿಂಟುಗೆ ತಿಂಡಿ ತಿನ್ನಿಸ್ಬಿಟ್ಟು ಆಮೇಲೆ ಹಾಲು ಕೊಟ್ಟೆ. ಏಕೆ ಅಂದರೆ ಫಸ್ಟೇ ನಾನು ಹಾಲು ಕೊಟ್ಬಿಟ್ಟಿದ್ರೆ ಅವನು ತಿಂಡಿ ತಿಂತಿರ್ಲಿಲ್ಲ. ಹಾಗಾಗಿ ಮತ್ತೆ ಲೇಟ್ ಮಾಡ್ತಾರೆ. ಸೊ ನಂಗೆ ಅಷ್ಟು ತನಕ ಕಾಯ್ಕೊಂಡು ಕೂತ್ಕೊಳ್ಳೋ ಪೇಷನ್ಸ್ ಇಲ್ಲ. ಬೇಗ ಬೇಗ ತಿಂಡಿ ಮುಗಿದ್ಬಿಟ್ರೆ ನಂದು ಬೇಗ ಬೇಗ ಕೆಲಸ ಆಗ್ಬಿಡುತ್ತೆ ಅನ್ನೋ ಮೆಂಟಲಿ ಫಿಕ್ಸ್ ಆಗಿರ್ತೀನಿ ನಾನು. ಹಾಗಾಗಿ ಫಸ್ಟೇ ತಿಂಡಿ ಕೊಟ್ಬಿಟ್ಟೆ, ಆಮೇಲೆ ಹಾಲು ಕುಡಿಯುವಂತೆ ಅಂತ. ಸೊ ಮಳೆ ಬರ್ತಾನೇ ಇದೆ, ಮುಂದೆ ಏನ್ ಕೆಲಸ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ.
ಯೋಚನೆ ಮಾಡ್ತಾ ಇದ್ನ. ಅಷ್ಟರಲ್ಲಿ ಮುಂದಗಡೆ ಯಾರೋ ಕರೆದ್ರು, ಹಂಗಾಗಿ ಹೋದೆ ಏನು ನೋಡೋಣ ಅಂತ. ಅಲ್ಲಿ ನೋಡಿದ್ರೆ ಫಿಶ್ ತಂದಿದ್ರು.
ಹಾಂ, ಒಯ್ಯುವುದಲ್ಲ, ಒಯ್ದರೆ ಎತ್ತಿ ಆಯ್ತು. ಅದನ್ನು ಹೇಗೆ ಹೇಳಿ
ಸ್ವಲ್ಪ ಏನ್ ತಕ್ಕದ ರೇಟ್ ಹೇಗೆ?
ಅವನು ಎಷ್ಟು ಕೊಟ್ಟು ಹೇಳಿ ಪಕ್ಕ ನಾ ತಾನು ಹೇಳ್ತಾರೆ ಹಿಂಗೆ.
ಹೇಳ, ನೀ ಹೇಳ.
600 ಕೊಡಲ್ಲ, ನಾ ಹೆಚ್ಚು ಹೇಳಲಿಲ್ಲ.
ನೀ ಹೆಚ್ಚಿಗೆ ಆಯ್ತಾ? 600 ರೂಪಾಯಿ ಗಿಟ್ಟ ಆರು ಜಿಪ್ಪು ಇಲ್ಲ.
ಆ ಜಪ್ಪಲ್ಲ. ಈಗ ಒಂದು ಕೆಲಸ ಮಾಡಿ, ಈಗ ನಿಮ್ಮ ಕಣ್ಣು ಮುಂದೆ ಅದಕ್ಕೆ ನಾವು 100 100 ರೂಪಾಯಿ ಮೇಲೆ ಕೊಡ್ತೀವಿ ಒಂದು. ಈಗ ಬರೀ ಬೇಕಾದ್ರೆ ಹೊಡಿದು ಇದಕ್ಕೆ. ಈಗ ನೀನೇನು ಎಲ್ಲು
370.
ಇಲ್ಲ, 500 ಕೊಡಿ ಇಲ್ಲ.
ಇಲ್ಲ.
ಆ ಫಿಶ್ನ ಎಷ್ಟಕ್ಕೆ ವ್ಯಾಪಾರ ಮಾಡಿದ್ವು ಗೊತ್ತಾ? ಅವರು 600 ರೂಪಾಯಿ ಕೊಡಿ ಅಂತ ಹೇಳ್ತಾ ಇದ್ರು ಅಷ್ಟು ಫಿಶ್ಶಿಗೆ. ನಮ್ಮ ಅತ್ತೆ 350 ಲಾಸ್ಟ್ ಅಂತ ಇದ್ರು. ಅಟ್ ಲಾಸ್ಟ್ 400ಗೆ ಕೊಡೋದಾದ್ರೂ ಕೊಡು, ಇಲ್ಲ ಅಂದ್ರೆ ಇಲ್ಲ ಅಂದ್ರು. ಹಂಗಾಗಿ ಅವರು ಕೊಟ್ರು, ನಾವು ತಗೊಂಡ್ವು. ನೋಡಿದ್ರಿ ಅಲ್ಲ, ಅಲ್ಲಿ ಕ್ರ್ಯಾಬು ಸಹ ಜೀವ ಇತ್ತು, ಫಿಶ್ ಸಹ ಜೀವ ಇತ್ತು. ಹಂಗೆ ಪುಳು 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 ಅಂತ ಇತ್ತು. ನನಗಂತೂ ಭಯನೇ ಆಗ್ತಾ ಇತ್ತು. ಚಿಂಟು 2 ಡೇಸ್ ಇಂದ ಕ್ಲಾಸ್ ಮಿಸ್ ಮಾಡ್ಕೊಂಡಿದ್ದ ಅಲ್ಲ, ಮನೇಲೇ ಇದ್ದ ಅಲ್ಲ. ಸೊ ಇವತ್ತು ಹೋಗಮ್ಮ, ಹೇಗೂ ಜ್ವರ ಇಲ್ವಲ್ಲ ಅಂದ್ಬಿಟ್ಟು ಪೂಸಿ ಮಾಡ್ಬಿಟ್ಟು ಸ್ಕೂಲಿಗೆ ಕರ್ಕೊಂಡ್ ಬಂದೆ. ಅಂಡ್ ಬರುವಾಗ ಇದೆಲ್ಲ ಕ್ಯಾಪ್ಚರ್ ಮಾಡಿದೆ ನಿಮ್ಗೋಸ್ಕರ. ಫುಲ್ ಎಲ್ಲ ತುಂಬೋಗಿದೆ ಗಾಯ್ಸ್, ಎಲ್ಲ ಗದ್ದೆಗಳು ಫುಲ್ ವಾಟರಿ ವಾಟರಿ ಆಗೋಗಿದೆ ನೋಡಿ. ಓ ಮೈ ಗಾಡ್.
ಹೇ ಗಾಯ್ಸ್, ನಾನು ನಿಮಗೆ ಇವತ್ತು ಒಂದು ಒಳ್ಳೆ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಳ್ಳೆ ರೋಡು, ಜಾಗ ಅಲ್ಲ. ಸೊ ನಮ್ಮ ಅಂಕೋಲಾದಲ್ಲಿ ನನಗೆ ಈ ರೋಡ್ ಕಂಡ್ರೆ ಪ್ರಾಣ. ಸೊ ಬನ್ನಿ, ಅದು ಯಾವ ರೋಡು ಅಂತ ತೋರಿಸ್ತೀನಿ. ಎಷ್ಟು ಸೂಪರ್ ಆಗಿದೆ ಅಂದರೆ ಸಖತ್ತಾಗಿದೆ. ನನಗಂತೂ ಈ ರೋಡ್ ತುಂಬ ಇಷ್ಟ. ನಿಮಗೂ ಸಹ ಈ ರೋಡ್ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನಾನು ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಅದ್ರ ವ್ಯೂನ ತೋರಿಸ್ತೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಎಷ್ಟು ಜೋರ್ ಮಳೆ ಇದ್ರೂ ನಮ್ಮ ಅಂಕೋಲಾದಲ್ಲಿ ರಜೆ ಕೊಡಲ್ಲ ಅಂತ ಇದ್ದಾರೆ. ಇಷ್ಟೊಂದು ಮಳೆ, ಇಷ್ಟೊಂದು ನೀರು. ಬನ್ನಿ, ನಿಮ್ಗೀಗ ತೋರಿಸ್ತೀನಿ. ನೋಡ್ತಾ ಇದ್ದೀರಿ ಅಲ್ಲ ಗಾಯ್ಸ್, ನಿಮ್ಗೋಸ್ಕರ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ನನಗಂತೂ ಈ ರೋಡ್ ತುಂಬಾ ಇಷ್ಟ. ಆಕ್ಚುಲಿ ಹೋಗ್ಬೇಕಾದ್ರೆ ನನ್ನ ಮಗಂಗೆ ಕ್ಯಾಪ್ಚರ್ ಮಾಡು ಅಂತ ಹೇಳ್ದೆ. ಅವನು, ಅಮ್ಮ ನಂಗೆ ಸ್ಕೂಲ್ ಟೈಮ್ ಆಗಿದೆ ಅಮ್ಮ, ನಾನು ಕ್ಯಾಪ್ಚರ್ ಮಾಡಲ್ಲಮ್ಮ ಅಂದ.
ಸೊ ನಾನೇ ನಿಮಗೆ ರಿಸ್ಕ್ ತಗೊಂಡು ಕ್ಯಾಪ್ಚರ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಒಳ್ಳೆ ಹೇಗಿದೆ ಅಂದ್ರೆ ಹೊಳೆ ಒಳಗೆ ನಡ್ಕೊಂಡು ಹೋಗಿರೋ ತರ ಇದೆ. ಇಲ್ಲಿ ವಾಕ್ ಮಾಡೋಕ್ಕೂ ಸಖತ್ತಾಗಿದೆ ಅಲ್ಲ? ನೋಡ್ತಾ ಇದ್ದೀರಿ ಅಲ್ಲ, ಹೇಗ್ ಅನ್ನಿಸ್ತಾ ಇದೆ ನಿಮ್ಗೆ? ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ರಿಸ್ಕ್ ತಗೊಂತಾ ಇದ್ದೀನಿ. ಆ್ಯಂಡ್ ಮೋರ್ ಓವರ್ ಮೊಬೈಲ್ ಒಂದ್ ಕೈಯಲ್ಲಿ ಇಟ್ಕೊಂಡು ಈ ನೀರೊಳಗೆ ಇಷ್ಟು ಕಷ್ಟ ಪಡ್ಕೊಂಡು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಎಲ್ಲ ನಿಮಗೋಸ್ಕರ ಗಾಯ್ಸ್. ಅಮ್ಮ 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 ಅಮ್ಮ, ಎಂಡಾಯ್ತು. ಇನ್ನು ಮುಂದೆ ಬನ್ನಿ, ಅಲ್ಲಿ ಹೊಳೆನೂ ಇದೆ. ಅಲ್ಲಿ ಅಷ್ಟು ಕ್ಲಾರಿಟಿ ಇಲ್ಲ, ಆದ್ರೆ ಚೆನ್ನಾಗಿದೆ. ಹಿಂದಗಡೆ ಕಾರ್ ಬರ್ತಾ ಇದೆ, ಅವ್ರು ಮೋಸ್ಟ್ಲಿ ಅರ್ಜೆಂಟ್ ಮಾಡ್ತಾರೆ ಅನ್ಸತ್ತೆ. ಬನ್ನಿ, ಕರ್ಕೊಂಡು ಹೋಗ್ತೀನಿ. ಆ ಕಾರ್ನವರು ಅರ್ಜೆಂಟ್ ಮಾಡ್ಬಿಟ್ರು, ಅದಕ್ಕೆ ನಂಗೆ ತೋರ್ಸಕ್ ಆಗ್ಲಿಲ್ಲ. ಸೊ ಈ ರೋಡ್ ಎಂಡ್ ಆಯ್ತು ಗಾಯ್ಸ್. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೋಡಿ ಗಾಯ್ಸ್, ಇವತ್ತಿನ ಕ್ಲೈಮೇಟ್ ಈ ರೀತಿ ಇದೆ. ಮಳೆ ಜೋರಾಗಿ ಊದು ಇವಾಗಿನ್ನು ಸ್ಟಾಪ್ ಆಗಿದೆ ಲೈಟ್ ಆಗಿ. ನೋಡಿ, ಸಖತ್ತಾಗಿದೆ ಅಲ್ಲ? ಇನ್ನು ಕಪ್ಪು ಮೋಡ ಇದೆ, ಇನ್ನು ಜೋರ್ ಮಳೆ ಬರುತ್ತೆ. ಈಗ ಬಂದ್ರೆ ಡಬ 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 ಅಂತ ಬರುತ್ತೆ. ಅಷ್ಟ್ರಲ್ಲಿ ನಾ ಮನೆಗೆ ಹೋಗ್ಬಿಡ್ತೀನಿ. ಜೋರ್ ಮಳೆ ಬರುತ್ತೆ ಗಾಯ್ಸ್. ನೋಡಿ, ಎಲ್ಲ ಕಡೆ ನೀರು ತುಂಬೋಗಿದೆ. ನಾನ್ ನಿಮ್ಗೆ ಹೇಳ್ದೆ ಬರುವಾಗ್ಲೇನೆ ಮೋಡ ಇದೆ, ಕಪ್ಪು ಮೋಡ, ಸೊ ಮತ್ತೆ ಮಳೆ ಬರುತ್ತೆ ಅಂತ. ನೋಡಿ, ಬರ್ತಾ ಇದೆ.
ಚಿಂಟುನ ಸ್ಕೂಲಿಗೆ ಬಿಟ್ಬಿಟ್ಟು ಡೈರೆಕ್ಟಾಗಿ ಗೋಕರ್ಣ ಕಡೆಗೆ ಹೊರಟಿದ್ದೀನಿ. ಯಾಕೆ ಅಂತ ಬನ್ನಿ ಹೇಳ್ತೀನಿ.
ಹೇ ಗಾಯ್ಸ್, ನಿಮ್ಗೆ ಗೋಕರ್ಣ ಸಂತೆ ತೋರ್ಸಿಲ್ಲ ಅಲ್ಲ, ಬನ್ನಿ ತೋರಿಸ್ತೀನಿ ಇವಾಗ ಗೋಕರ್ಣ ಸಂತೆ ಹೇಗಿದೆ ಅಂತ.
ಫುಲ್ ಮಳೆ ಗಾಯ್ಸ್, ಆದ್ರೂ ಸಂತೆಗೆ ಬಂದೇ ಬರ್ತಾರೆ ಜನ. ನೋಡಿ ನೋಡಿ, ನಾನು ತಗೊಂಡಿರೋ ಸಾಮಾನು ಬರ್ತಾ ಇದೆ. ಇಲ್ಲಿ ಈರುಳ್ಳಿ ಮತ್ತೆ ಪೊಟ್ಯಾಟೊ ತಗೊಂಡಿದ್ದೀನಿ. ಇವಾಗ ಇದು ಬಂತು. Thanks ಅಣ್ಣ. ಬನ್ನಿ ಹೋಗೋಣ ಈಗ ಮನೆ ಕಡೆಗೆ.
ಸಂತೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೇಲೂ ಸಹ ತುಂಬ ಕೆಲಸಗಳಿತ್ತು, ಚಿಕ್ಕ ಪುಟ್ಟದ್ದು ಅಂತ ಇರುತ್ತಲ್ಲ, ಎಲ್ಲ ಮುಗಿಸಿ ಆಮೇಲೆ ಚಿಂಟುಗೆ ಲಂಚ್ನ ಪ್ಯಾಕ್ ಮಾಡಿಕೊಂಡು ಇನ್ನೇನು ಹೊರಡಬೇಕು. ಅಷ್ಟರಲ್ಲಿ ನಮ್ಮ ಅತ್ತೆ ಸಹ ಅಂಕೋಲಾದಲ್ಲಿ ಕೆಲಸ ಇದೆ ಬ್ಯಾಂಕಲ್ಲಿ, ನಾನು ಸಹ ಬರ್ತೀನಿ ಅಂದರು. ಸರಿ ಆಯಿತು ಅಂದೆ. ಬಟ್ ಮಳೆ ತುಂಬ ಜೋರು ಬರ್ತಿತ್ತಲ್ಲ, ಅದಕ್ಕೆ ಛತ್ರಿಲಿ ಇಟ್ಕೊಂಡು ಬೈಕ್ ಮೇಲೆ ಹೋಗೋದು ಕಷ್ಟ, ನೀವು ಸಹ ಜಾಕೆಟ್ ಹಾಕೊಳ್ಳಿ ಅಂತ ಹೇಳಿ ಅವ್ರಿಗೂ ಜಾಕೆಟ್ ಹಾಕ್ಸಿದ್ದೀನಿ ನೋಡಿ. ಸೊ ಇದು ಎಮರ್ಜೆನ್ಸಿ ಜಾಕೆಟ್. ಅಷ್ಟರಲ್ಲಿ ವೆಟರ್ನರಿ ಡಾಕ್ಟರ್ ಬಂದ್ರು. ಯಾಕೆ ಅಂದ್ರೆ ನಮ್ ಸಿಮ್ಮಿಗೆ ಹುಷಾರಿರ್ಲಿಲ್ಲ, ಹಂಗಾಗಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ಬೇಕು ಅಂದ್ಬಿಟ್ಟು ಬಂದಿದ್ರು. ಇಂಜೆಕ್ಷನ್ ಸಹ ಮಾಡ್ಸಿದ್ವು. ಮಾಡಿಸಿ ಅದನ್ನ ಅದ್ರ ರೂಮಿಗೆ ಬಿಟ್ಟು ಆಮೇಲೆ ನಾನು ನಮ್ಮ ಅತ್ತೆ ಹೊರಟ್ವು. ಅವ್ರು ಮುಂಚೆನೆ ಹೋಗು ನಿಂಗೆ ಟೈಮ್ ಆಗತ್ತೆ ಅಂದ್ರು. ಇಲ್ಲ ಪರವಾಗಿಲ್ಲ, ನಿಮ್ಮನ್ನ ಅಲ್ಲಿ ಬಿಟ್ಬಿಟ್ಟೆ ಹೋಗ್ತೀನಿ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡಿ ಅವ್ರನ್ನ ಬ್ಯಾಂಕಿಗೆ ಬಿಟ್ಬಿಟ್ಟು ನಾನು ಚಿಂಟುಗ್ ಊಟ ಮಾಡಿಸಿ ವಾಪಸ್ ಮನೆಗೆ ಬಂದೆ.
ಫುಲ್ ಮಳೆ ಗೈಸ್, ಧಾರಾಕಾರ ಮಳೆ. ಆದರೂ ರಜನೆ ಕೊಟ್ಟಿಲ್ಲ ನೋಡಿ ಪಾಪ ಮಕ್ಕಳಿಗೆ. ಎಲ್ಲ ಕಡೆ ತುಂಬೋಗಿದೆ ಗದ್ದೆಗಳು ಎಲ್ಲ. ಆನ್ the way ಹೋಗುವಾಗ ಆ್ಯಕ್ಚುಲಿ ನಮ್ಮ ಯಮುನಾ ಸ್ಟೈಲಾಗಿ ಬರ್ತಾ ಇದ್ದಾರೆ, ಛತ್ರಿ ಇಟ್ಕೊಂಡು ಬಂದಿದ್ದೀನಿ. ಅವರು ಎಷ್ಟು ಬೆಚ್ಚ ಬೆಚ್ಚಗೆ ಬಂದಿದ್ದಾರೆ. ಏನು ಗೊತ್ತಾ ಗೈಸ್, ಚಿಂಟುನ ಬಿಟ್ಟು ಬರೋದು ಬಿಟ್ಟು ಬರೋದು ಮಾಡ್ತಾ ಇದ್ದೀನಿ ಅಲ್ಲ. ಸೊ ನೆಂದು ನೆಂದು I'm feeling like ಈಗ ಚಳಿ ಚಳಿ ಆಗ್ತಾ ಇದೆ. ಸಿ ಗೂಸ್ ಬಂಪ್ಸು ಕಾಣಿಸ್ತಾ ಇದೆಯಾ ನಿಮಗೆ? Wait, I'll show you. ಈ ಗೂಸ್ ಬಂಪ್ಸ್ ಬಂದಿತ್ತು, ಅದೇ ಹೊರಟೋಗ್ಬಿಡ್ತು ನೋಡಿ. ಇದಕ್ಕೂ ಹಂಗೆ ಆಡುತ್ತೆ, ಇದು ನಂಗೆ ಮೋಸ ಮಾಡುತ್ತೆ. ತುಂಬ ಚಳಿ ಆಗ್ತಾ ಇದೆ ಗೈಸ್. ನೋಡಿ ಈಗ ಬರ್ತಾ ಇದೆ, ನೋಡಿ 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 ಗೂಸ್ ಬಂಪ್ಸ್ ನೋಡಿ ಗೈಸ್, ನೋಡಿ. ತುಂಬ ಚಳಿ ಆಗ್ತಾ ಇದೆ, ಆಗ್ತಾ ಇಲ್ಲ ಗೈಸ್, ಮಲ್ಕೊಂಡ್ಬಿಡ್ಬೇಕು ಅನ್ನಿಸ್ತಾ ಇದೆ, ಜ್ವರ ಬಂದಂಗೆ ಆಗ್ತಾ ಇದೆ ನಿಜ. ಇಷ್ಟೆಲ್ಲ ಇದ್ರೂ ನೋಡಿ ಸೊ ನನ್ನ ಹಸ್ಬೆಂಡ್ಗೆ ಇದೇನು ಅಲ್ವಂತೆ, ನಂಗೆ ಅವಶ್ಯಕತೆ ಇಲ್ವಂತೆ ಕಾರ್ ತಗೊಳ್ಳೋದು. ಅದೇ ಈಗ ನನ್ನ ಹತ್ರ ಒಂದು ಕಾರ್ ಇದ್ದಿದ್ರೆ ನಾನು ಈ ರೀತಿ ನೆನ್ಕೋಬೇಕಿತ್ತಾ? ಇಷ್ಟು ಚಳಿ ಆಗ್ತಿತ್ತಾ? ಚಳಿ ಆಗ್ತಾ ಇದೆ. ಅರ್ಥನೇ ಆಗಲ್ಲ ಅವನಿಗೆ ನನಗೆ ಕಾರ್ ಬೇಕು ಅಂದರೆ. ಯಾಕೆ, ಏನು ಅವಶ್ಯಕತೆ ಇಲ್ಲ. ಕೋಪ ಬರ್ತಾ ಇದೆ ಗೈಸ್, ಕೋಪ ಬರ್ತಾ ಇದೆ. ಆದರೆ ಯಾರ ಮುಂದೆ ತೋರಿಸೋದು ಕೋಪ? ಅವನ ಮುಂದೆ ಕೋಪ ತೋರ್ಸೋಣ ಅಂದರೆ ಆಮೇಲೆ ಜಗಳ ಆಗುತ್ತೆ, ಸುಮ್ಮನೆ ಕಿರಿಕಿರಿ ಆಗತ್ತೆ. ಪಾಪ ಕಷ್ಟಪಟ್ಟು ಬಂದಿರ್ತಾನೆ ಬೆಳಗ್ಗೆಯಿಂದ ಸಂಜೆ ತನಕ. ಅವನ ಮುಂದೆ ಕೋಪ ತೋರ್ಸೋಕ್ಕೂ ಆಗಲ್ಲ, ಪ್ರೀತಿ ಮಾಡೋಕ್ಕೂ ಆಗಲ್ಲ, ಕಷ್ಟ ಸುಖ ಹಂಚ್ಕೊಳ್ಳೋಕ್ಕೂ ಆಗಲ್ಲ. ಮತ್ತ್ಯಾಕೆ ಬೇಕು ಗಂಡ ಅಂತ. ನಿಮಗೂ ಇದೇ ರೀತಿ ಅನ್ಸತ್ತಾ? ನನಗೆ ದಿನ ಅನ್ಸತ್ತೆ. ಬನ್ನಿ ಹೋಗೋಣ. ನಾನು ನನ್ನ ಕಷ್ಟನ ಹಂಚ್ಕೋತಾ ಇದ್ರೆ ಫುಲ್ ಹಂಚ್ಕೊಂಡ್ಬಿಡ್ತೀನಿ, ಆಮೇಲೆ ಅವನ ಬ್ಲಾಸ್ಟ್ ಆಗ್ಬಿಡ್ತಾನೆ ಅಷ್ಟೇ. ಚಳಿ ಆಗುತ್ತೆ, ಏನು ಮಾಡೋದು, ಸಹಿಸ್ಕೋಬೇಕು. ಬನ್ನಿ. ನೋಡಿ ಗೈಸ್, ಎಷ್ಟೊಂದು ಮಳೆ ಬರ್ತಾ ಇದೆ ಅಂತ. ಈ ಮಳೆಲಿ ನಾನು ಈ ಜಾಕೆಟ್ ಹಾಕೊಂಡು ಹೋಗ್ಬೇಕಂತೆ.
ಚಿಂಟುನ ಸ್ಕೂಲಿಂದ ಕರ್ಕೊಂಡು ಬಂದೆ. ಅವನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೋದ. ನಾನು ಡೈರೆಕ್ಟಾಗಿ ಕಿಚನಿಗೆ ಬಂದೆ, ಅವ್ನಿಗೇನಾದರೂ ರೆಡಿ ಮಾಡ್ಕೊಡೋಣ ಅಂತ.
ನಮ್ಮ ಚಿಂಟುಗೋಸ್ಕರ ಕಬಾಬ್ ಮಾಡ್ತಾ ಇದ್ದೀನಿ. ಅವನ ಹೊಟ್ಟೆ ಒಳಗೆ ರ್ಯಾಟ್ಸ್ ರನ್ನಿಂಗ್ ಅಂತೆ. ಆ್ಯಂಡ್ ಈ ಕಡೆ ಹಾಲು ಕಾಯಕ್ಕಿಟ್ಟಿದ್ದೀನಿ. ಸೊ ಬೇಗ ಬೇಗ ಮಾಡಿಕೊಡ್ಬೇಕು. ಬಂದ ತಕ್ಷಣ ಏನಾದರೂ ಕೊಡು ಏನಾದರೂ ಕೊಡು ಅಂತಾನೆ. ನಾನು ಅವನ ಜೊತೆ ಬಂದಿದ್ದೀನಿ ಅನ್ನೋದನ್ನೇ ಮರ್ತು ಬಿಡ್ತಾನೆ ಅವನು. ನನ್ನ ಹತ್ರ ಏನು ಮ್ಯಾಜಿಕ್ ಮಾಡೋಕ್ಕಾಗತ್ತಾ ಗೈಸ್? ನಾನು ಏನಾದರೂ ಚೂ ಮಂತ್ರ ಹಾಕಿದ ತಕ್ಷಣ ಝೂ ಅಂತ ಬಂದ್ಬಿಡತ್ತಾ? ನಾನು ಅವನ ಥರನೇ ಹೋಗಿ ಬಂದು ಹೋಗಿ ಬಂದು ಮಾಡ್ತೀನಿ. ಅದು ನಾನು ಅವನಿಗಿನ್ನ ಜಾಸ್ತಿ ಸಲ ಮನೆ ಕೆಲಸನೂ ಮಾಡಿಕೊಂಡು ಅವನು ಪಿಕ್ಕು ಡ್ರಾಪು ಮಾಡಿಕೊಂಡು ನೋಡಿ ಹೇಗಾಗೋಗಿದ್ದೀನಿ. ಅದು ಬೇರೆ ಇದು ಬೇರೆ ಮಾಡಬೇಕು. ನೋಡಿ ನಂಗೆ ಎಷ್ಟು ಕಷ್ಟ ಆಗತ್ತೆ. ಆದರೆ ಇಷ್ಟಪಟ್ಟು ಮಾಡ್ತೀನಿ. ಟೈಮೇ ಕೊಡಲ್ಲ ಅಂತಾನೆ. ಹೋಗಿ ಸ್ನಾನ ಮಾಡ್ಕೊಂಡು ಬಾ ಮಾಡ್ಕೊಡ್ತೀನಿ ಅಂದರೂ ಕೇಳಲ್ಲ.
ಬಿಸಿ ಬಿಸಿ ಇದು ಈ ಮಳೆಗೆ ಬಿಸಿ ಬಿಸಿ ಕಬಾಬ್ ತಿಂತಾ ಇದ್ರೆ ತಿನ್ನೋಣ ತಿನ್ನೋಣ ಅನ್ಸುತ್ತೆ ಅಲ್ವಾ? ಅಷ್ಟು ಜೋರ್ ಮಳೆ ಬರ್ತಾ ಇದೆ ಗೊತ್ತಾ ಗಾಯ್ಸ್. ಸಾಕ್ ಸಾಕಾಗೋಗಿದೆ. ಸ್ಕೂಲು ಬೇಡ, ಮನೇನೂ ಬೇಡ, ಸಂಸಾರನೂ ಬೇಡ. ಬನ್ನಿ ಗೈಸ್, ಹಿಮಾಲಯಗೆ ಹೋಗೋಣ, ಪ್ಲಾನ್ ಮಾಡಿ. ಕಬಾಬ್ is ready ನಾವು. ಬನ್ನಿ ಬಿಸಿ ಬಿಸಿ ಕಬಾಬ್ ತಿನ್ನೋಣ. ಇನ್ನೊಂದು ಟ್ರಿಪ್ ಹಾಕಿದ್ದೀನಿ ಕಬಾಬು, ನಾನು ತಿನ್ಬೇಕಲ್ವಾ ಗೈಸ್, ಅದಕ್ಕೋಸ್ಕರ. ಸೊ ಇದು ರೆಡಿ ಇದೆ, ಬನ್ನಿ ಇವಾಗ ಟೇಸ್ಟ್ ಮಾಡೋಣ. ನಮ್ಮ ಚಿಂಟು ಸ್ನಾನದಿಂದ ಬರೋ ಅಷ್ಟರಲ್ಲಿ ನಾನೊಂದನ್ನ ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ ಆಯಿತಾ. ಈಗ ಮೊನ್ನೆ ಮೊನ್ನೆ ಸಹ ಮಾಡಿದ್ದೆ, ನಿಮಗೆಲ್ಲ ಚೆನ್ನಾಗಿ ಗೊತ್ತು, ಅದರದ್ದೇ ಸ್ವಲ್ಪ ಇಟ್ಟಿದ್ದೆ. ಹಾಗಾಗಿ ಇವತ್ತು ನಾನು ನನ್ನ ಮಗ ಮಾಡ್ಕೊಂಡು ತಿಂತಾ ಇದ್ದೀವಿ ಬಿಸಿ ಬಿಸಿ ಕಬಾಬ್. ತಗೊಳ್ಳೋಣ ಚಿಂಟಣ, ಹಾಲು ಕುಡಿ ಫಸ್ಟು. ಏನ್ ಜಗಳ ಆಡ್ತಿದ್ದಲ್ಲ, ಆಡು ಆಡ. ನೋಡಿ ಗೈಸ್, ನಂದು ಇವಾಗ ಸ್ನಾನ ಆಯಿತು. ಈಗ ಟೈಮ್ ಎಷ್ಟು ಗೊತ್ತಾ ಗೈಸ್? ಸಂಜೆ 6 ಗಂಟೆ. ಎಲ್ಲರೂ ಬೆಳಗ್ಗೆ ಸ್ನಾನ ಮಾಡಿದ್ರೆ ನಾನು ನನ್ನ ಮಗ ಸಂಜೆ ಹೊತ್ತು ಸ್ನಾನ ಮಾಡೋ ಥರ ಆಗಿದೆ.
ಏನಮ್ಮ, ನಾನು ನಿಂತರ ಸಂಜೆ ಮಾತ್ರ ಅಲ್ಲ, ಬೆಳಿಗ್ಗೆನೂ ಸಂಜೆನೂ.
ಫುಲ್ ಮಳೆ. ಹೌದಪ್ಪ, ನೀನು ಬೆಳಗ್ಗೆನೂ ಸ್ನಾನ ಮಾಡ್ತೀಯ, ಸಂಜೆನೂ ಸ್ನಾನ ಮಾಡ್ತೀಯ.
ಆಯ್ತಾ? ಆಮೇಲೆ ಸ್ಕೂಲಲ್ಲಿ ಒಂದು ಹೇಳ್ತಾರೆ, ಬೆಳಿಗ್ಗೆ ಸ್ನಾನ ಮಾಡ್ಕೊ ಬರಲ್ಲ ಅಂತ.
ನಾನೊಬ್ಳೆ ಸಂಜೆ ಹೊತ್ತು ಸ್ನಾನ ಮಾಡೋದು. ಇಲ್ಲ ಗೈಸ್, ನನ್ನ ಮಗ ಬೆಳಗ್ಗೆನೂ ಸ್ನಾನ ಮಾಡ್ಕೊಂಡು ಹೋಗ್ತಾನೆ. ಆದರೆ ಬೆಳಗ್ಗೆ ಹೊತ್ತು ಅವನಿಗೆ ಹೆಡ್ ಬಾತ್ ಕೊಡ್ಸಲ್ಲ, ಬರೀ ಬಾಡಿ ಬಾತ್.
ಹೆಡ್ ಬಾತ್ ಕೊಡಿಸ್ಬಿಟ್ರೆ ಮತ್ತೆ.
ಸಂಜೆ ಹೊತ್ತು ಹೆಡ್ ಬಾತ್. ಏಕೆ ಅಂದರೆ ಸಂಜೆ ಹೊತ್ತು ಫ್ರೆಶ್ ಆಗಿ ಕ್ಲೀನಾಗಿ ಮನೇಲಿರ್ತಾನೆ ಅಲ್ಲ, ಹಾಗಾಗಿ. ಸೊ ನಂದು ಈಗ ಆಯಿತು. ಸೊ ಇವತ್ತಿನ ದಿನ ಮುಗೀತು. ಇನ್ನು ಫ್ರೂಟ್ಸ್ ಎಲ್ಲ ಕಟ್ ಮಾಡಬೇಕು, ಇನ್ನು ತುಂಬ ಕೆಲಸ ಇದೆ. ಬಟ್ ಹೊರಗಡೆ ಹೋಗೋ ಕೆಲಸ ಇಲ್ಲ, ಮನೆ ಒಳಗೆ ಇರೋ ಕೆಲಸ. ಇನ್ನು ನಿದ್ದೆ ಬರ್ತಾ ಇದೆ. ನಮ್ಮ ಚಿಂಟು ನೋಟ್ಸ್ ಬೇರೆ ಬರಿಬೇಕು,
ಇಲ್ಲಪ್ಪ, ನಾನು ಬರ್ಕೋತೀನಿ, ನಾನು ಬರ್ದಾಗೈತೆ.
ಅವನಿಗೇನೋ ಅಸೈನ್ಮೆಂಟ್ ಇದೆಯಂತೆ, ಅದು ಬೇರೆ ಬರ್ಕೊಡ್ಬೇಕಂತೆ.
ನೀನೇನಕ್ಕೆ ಬರ್ಕೊಡ್ತೀಯ?
ಗೆಂಟ್ತಾ ಅವನೇ.
ಬರ್ಕೊಡ್ಬೇಡ. ಮೈ ಪೆಟ್ಟು.
ಮೆತ್ತಗೆ ಮೆತ್ತಗೆಟ್ಟಾನೆ ಗಾಯ್ಸ್.
ಮೈ ಪೆಟ್ಟೈತೆ ತಾನೆ?
ಮೈ ಪೆಟ್ಟೆ, ಮೈ ಪೆಟ್ಟೆ.
ಮೈ ಪೆಟ್ಟೈತೆ ತಾನೆ? ಅದು ನನಗೆ ಸ್ವಲ್ಪ ಹೇಳ್ಕೊಡು, ಹೆಂಗ್ ಬರೆಯೋದು.
ನೀ ಬರ್ಕೊಡು ಅರ್ಧ ಪ್ಯಾರಾಗ್ರಾಫ್ ಅಂದ್ಕೊಂಡೆ.
ಬರ್ಕೊಡು ಅಂದ್ರೆ ಇದ್ರಲ್ಲಿ ಬರಿಬೇಡ, ನೀನ್ ರಫ್ ಬುಕ್.
ನಂಗೆ ಗೊತ್ತು, ಸೆಪ್ರೇಟಾಗಿ ಬರ್ಕೊಡು, ಆಮೇಲೆ ನಾನು ಬರ್ಕೋತೀನಿ ಅಂದೆ.
ಹಾ, ಆಮೇಲೆ ನಾನು ನಂದು ಇದ್ರಲ್ಲಿ ಬರ್ಕೋತೀನಿ.
ನಾ ಹೇಳ್ತೀನಿ ಬರ್ಕೋ ಹಾಗಿದ್ರೆ, ನೀನು ಅಷ್ಟೊಂದು ಸಾಚ ಆದರೆ.
ಆದ್ರೆ ನಾನು ಬರ್ಕೋತೀನಿ, ಬರ್ಸ್ತೀಯ?
ಹಾಂ, I love my pet, I love my pet.
Half paragraph, short paragraph ಬರಿಬೇಕಂತೆ ಇಲ್ಲಿ ಇಷ್ಟು.
I can do baby, do your work yourself.
ಓಯ್, ನೀನು ಬರಿಬೇಡ, ನನಗೆ ಡಿಕ್ಟೇಟ್ ಮಾಡು.
Don't ನೀನು ಶೌಟ್ ಮಾಡಬೇಡ, ಏನಾದರೂ ಮಾಡ್ಕೋ.
ತೋರ್ಸು, ತೋರಿಸ್ಬೇಕು.
ತೋರ್ಸಲ್ಲ ನಾನು ನನ್ನ ಮಗನ ತೋರ್ಸಲ್ಲ guys. I hate Nihal. No
ಅಮ್ಮ ಅಮ್ಮ, ಡಿಕ್ಟೇಟ್ ಮಾಡು, ನಾನು ಬರಿತೀನಿ.
ಮಾಡಿದ್ರಾಯ್ತು. ಈಗಿನ ಸ್ನಾನ ಮಾಡ್ಕೊಂಡು ನೆಮ್ಮದಿಯಾಗಿ ಕೂತಿದ್ದೀನಿ, ಸುಮ್ಮನೆ ಇರು.
ನನಗಮ್ಮ, ನನಗೆ ಬರ್ಕೊಂಡು ಮುಗಿಸಿ ನಾನು ಓದ್ಕೋಬೇಕು, ಬರ್ಕೋಬೇಕು, ಕಾಪಿ ರೈಟಿಂಗ್ ಬರಿಬೇಕು ಒಂದು ಪೇಜು.
ಬರೀ ಕಾಪಿರೈಟಿಂಗ್ ಬರೀ, ಆಮೇಲೆ ಯೋಚನೆ ಮಾಡಿ ಹೇಳ್ತೇನೆ.
ಏ ಹೋಗೆ.
ಗೂಗಲ್ ತೆಗಿ ಮೈ ಪೆಟ್ ಅಂತ, they will describe.
O, ನಮ್ಮ ಪೆಟ್ ಬಗ್ಗೆ ಮಾತಾಡ್ಬೇಕು, ಅವ್ರ ಪೆಟ್ ಅಲ್ಲ.
ಅವ್ರ ಪೆಟ್ಟು ಇವ್ರ ಪೆಟ್ಟು ಎಲ್ಲ ಪೆಟ್ಟು ಒಂದೇ. ಆಲ್ ಕಮ್.
ಅಮ್ಮ, ಪ್ಲೀಸ್ don't irritate me.
ಕಿರಚ್ಬೇಡ, don't shout at me guys. ನಾನು ಎಷ್ಟು ಬೆಳ್ಳು ಕಾಣ್ತಾ. ಏ ಚಿಂಟೋ,
ನನಗೂ ಸಿಟ್ಟು ಬರುತ್ತೆ.
Get lost. ನಿನ್ನ ಕೆಲಸ ನಾನು ಯಾಕೆ ಮಾಡ್ಕೊಡ್ಬೇಕು?
ಎಲ್ಲಿ ಮಾಡ್ಕೊಡು ಅನ್ನ, ಮಾಡ್ಕೊಡು ಅನ್ನ.
ಬೇಕಾದ್ರೆ ಮಾಡ್ಕೋ ಹೋಗೋ, ನಾನು ಮಾಡ್ಕೊಡಲ್ಲ. ನಂಗೆ ನನ್ನ ವಾಯ್ಸ್ ರೈಸ್ ಮಾಡಿಸ್ಬೇಡ ನನಗೆ.
ಅಮ್ಮ ಪ್ಲೀಸ್,
ನಾನು ಈಗಿನ್ನೂ ಶಾಂತವಾಗಿ ಬಿಸಿನೀರಲ್ಲಿ ಸ್ನಾನ ಮಾಡಿಕೊಂಡು ನಾನು ಶಾಂತವಾಗಿ ಬಂದಿದ್ದೀನಿ. ನನ್ನ ಮೂಡ್ನ ಅಪ್ಸೆಟ್ ಮಾಡಬೇಡ.
ಕಾಲು ಮುಗ್ದು ಕೇಳ್ಕತ್ತೀನಿ, ಡಿಕ್ಟೇಟ್ ಮಾಡಿ ಬರ್ಕೋತೀನಿ ನಾನು.
ಮುಗಿ ಕಾಲು.
ಮುಗ್ದೆ.
ಅಮ್ಮ ತಾಯಿ ಕಾಪಾಡು, ಹೇಳ್ಕೊಡು, ಕಾಪಾಡು, I love you ಹೇಳು, ಹೇಳು I love you ಅಂತ.
ಅಮ್ಮ ತಾಯಿ. ಹೇಳ್ಕೊಡು. ಹಾಂ ಹಾಂ.
ನೀ I love you ಅಂತ ಹೇಳಿಲ್ಲ ಅಂದರೆ ದೇವರಣಿಗೆ ನಾನು ಹೇಳ್ಕೊಡಲ್ಲ. I love you ಹೇಳು. ಅಮ್ಮ ತಾಯಿ I love you ಹೇಳು.
ಅಮ್ಮ ತಾಯಿ.
I love you. ಹಾಂ, ಏನಿದು ನಾಯಿ ಕಿಕಿರ್ಪ ಕಿರಿಸ್ದಂಗೆ? I love you ಮಮ್ಮ ಅಂತ ಒಂದು ಪಪ್ಪಿ ಕೊಡು, ಪಪ್ಪಿ ಕೊಡು. ಎಲ್ಲಿಗೆ, ಎಲ್ಲಿ ಕೊಡ್ತಾ ಇದೆಯಾ? ಇಲ್ಲಿ ಕೊಡು. I love you ಮಮ್ಮ. ಸರಿಗೆ ನಾನು ಹಂಗೆ ಹೇಳ್ಕೊಡ್ತೀನಿ. ಮೈ ಬರ್ಕೋ, ಆಯ್ತಾ? ಮುಗೀತು.
Mom. Bye bye.
ಏನು?
I love you ಅಮ್ಮ, I love you ಮಮ್ಮ.
ಆಯ್ತು, ಹೇಳ್ದೆ.
ಹೇಳ್ಬಿಟ್ಟು ಒಂದು ಕಿಸ್ ಕೊಡು.
ಆಗಲ್ಲ.
ನನಗೂ ಆಗಲ್ಲ.
ಕೆಲ್ಸಕ್ಕೋಸ್ಕರ ಕೆಲಸ ಮಾಡಿಸ್ಕೊತೀಯ.
ಕೆಲಸಕ್ಕೋಸ್ಕರ ಕೆಲಸ ಮಾಡಿಸ್ಕೋತೀನ? ಏನು ಕೆಲಸ? ನೀನೇನು ನನಗೆ ಕೆಲಸ ಮಾಡಿಕೊಡ್ತಾ ಇದೀಯಾ? ಹಾಂ.
ನೋಡು ಹೆಂಗಿದ್ಯಾ ನೀನು. ಇದು ಮೋಸ, ಕೆಲ್ಸಕ್ಕೋಸ್ಕರ ಕೆಲಸ ಮಾಡಿಸ್ಕೊಬಾರ್ದು.
ನೋಡು ಚಿನ್ನಮ್ಮ, I love you ಮಮ್ಮ ಅಂತ ಹೇಳಿ ಒಂದು ಕಿಸ್ ಕೊಡು, ನಾನೇ ಬರ್ಕೊಡ್ತೀನಿ.
ಬರ್ಕೊಡ್ಬಾರ್ದೆಲ್ಲ ಬೇಡ ನನಗೆ.
ಆಯ್ತು, ನಾನೇ ಹೇಳ್ಕೊಡ್ತೀನಿ. ಒಂದು ಕಿಸ್ ಕೊಡು, I love you ಮಮ್ಮ ಅನ್ನು.
ಆಮೇಲೆ.
ಆಮೇಲೆ ಇಲ್ಲ. ನೋಡಿ guys, subscribers, my lovers, my likers.
ಅಮ್ಮ, ನನಗಾಗಲ್ಲ ಹೋಗಲ್ಲ.
So ನೋಡಿ, ಅವನು ನನಗೆ ಹೇಳ್ತಾ ಇಲ್ಲ, ನಾನು ಅವನಿಗೆ ಹೇಳ್ಕೊಡಲ್ಲ.
ಕಾಪಿರೈಟ್.
ನನಗೂ ಆಗಲ್ಲ. ಓಕೆನಾ ಗೈಸ್? ಓಕೆ ಗೈಸ್, ತುಂಬ ಟಯರ್ಡ್ ಆಗಿದೆ. I need some rest. So rest ಮಾಡ್ತೀನಿ ಈಗ ನಾನು. ಹೋಗಿ ಬರ್ತೀನಿ. ನನ್ನ ಮಗ ನನಗೆ I love you ಅಂತ ಹೇಳಿಲ್ಲ, ಸೊ ನಾನು ಮಲ್ಕೋತೀನಿ ಗೈಸ್.
ಮಾಡ್ಕೊ.
Good night. ಇನ್ನು ಸಂಜೆ 6:15 ಆಗಿದೆ.
ಕಾಲ ಎಲ್ಲೈತೆ?
ಬಾಯ್ ಬಾಯ್. ಯಾರೆಲ್ಲ ಲೈಕ್ ಮಾಡಿಲ್ಲ ಈಗಲೇ ಲೈಕ್ ಮಾಡಿ. ಲೈಕ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬೈಂಡ್ ಹಾಕೊಡ್ಬೇಕು ಅಮ್ಮ ಇವತ್ತು.
ಹೇ ಗಾಯ್ಸ್, ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ ಈಗಲೇ ಲೈಕ್ ಮಾಡಿ.
ಅಮ್ಮ, ಓಯ್,
ಲೈಕ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದು ದಿನ ಖಂಡಿತವಾಗ್ಲೂ Swetha D Gowda Vlog's ನಿಮಗೆ ಇಷ್ಟ ಆಗತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. I hate my Sunny ಅಂತ ಹೇಳ್ತಾ, I hate you Sunny, I hate you, I hate you. Don't, don't, don't.
Bind ಹಾಕೊಡು ನನ್ನ ಬುಕ್ಸ್.
ಯಾವ ಬೈಂಡು? ಯಾರು ನೀನು? Who are you, man? Sarcastic. I hate you. Bye bye guys. I love you. Not you. I love my subscribers.
Regarding pet ಬಗ್ಗೆ ಚಿಂಟು ನೋಟ್ ಕೇಳಿದ, ಸೊ ಬರ್ಕೊಟ್ಟಿದ್ದೀನಿ, ಕಾಪಿ ಮಾಡ್ಕೊ ಅಂತ.
ಯಾರ್ಯಾರು ಅವರೇ?
ಮತ್ತೆ ಅದೇ ತಗ್ಗನ್ ಮನೆ ಕಡೆಯಿಂದ ಬರ್ತಾನಲ್ಲ ಒಬ್ಬ, ಅವನ ಹೆಸರೇನು?
ಗುಂಗುರು ಕೂದ್ಲು.
ಹ್ಞೂ, ಅವನು ಇನ್ನೊಬ್ಬ.
ತನುಷ್.
ಎಲ್ಲ ಕೆಲಸನೂ ಮುಗಿಸಿ, ಚಿಂಟುಗೆ ಓದಿಸಿ ಎಲ್ಲ ಮಾಡಿ, ಆಮೇಲೆ ಹಸ್ಬೆಂಡ್ಗೆ ಫ್ರೂಟ್ಸ್ನ ಕಟ್ ಮಾಡಿ ಇಟ್ಟೆ. ಇವತ್ತು ಯಾವುದಪ್ಪ ಫ್ರೂಟ್ಸ್ ಕೊಟ್ಟೆ ಅಂದರೆ ಪಪ್ಪಾಯ ಮತ್ತು ಸೀಬೆಹಣ್ಣು. ಈ ಕಡೆ ಸೀಬೆಹಣ್ಣನ್ನ ಪೇರ್ಲೆಹಣ್ಣು ಅಂತ ಕರೀತಾರೆ ಗೈಸ್. ಸೊ ಇಷ್ಟ ಆಯಿತು ಇವತ್ತಿನ ಕತೆ. ಆ್ಯಂಡ್ ಗೈಸ್, ನಾನು ಮಲ್ಕೋತೀನಿ. ಎಲ್ರಿಗೂ ಶುಭರಾತ್ರಿ, ಬಾಯ್, ಗುಡ್ ನೈಟ್.